ಹಾಯ್ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತು ಸಾಂಬಾರು ರೆಸಿಪಿನ ತೋರಿಸ್ತಾ ಇದ್ದೀನಿ. ಅಂದರೆ ತುಗರಿ ಬೇಳೆ ಸಾಂಬಾರು ಮಸಿತಾರಲ್ವ, ಆ ಥರ ಸಾಂಬಾರು ಹೇಗೆ ಮಾಡೋದು ಅನ್ನೋದು ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಇಷ್ಟ ಆದರೆ ಕೊನೆಯವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈಗ ಮೊದಲನೇದಾಗಿ ಒಂದು ಕುಕ್ಕರ್ಗೆ ತೊಗರಿಬೇಳೆ ನೀಟಾಗಿ ತೊಳೆದು ಒಂದು ಬಟ್ಲಷ್ಟು ಹಾಕ್ಕೊತಾ ಇದ್ದೀನಿ. ಈಗ ಅದಕ್ಕೆ ಒಂದು ಮೀಡಿಯಮ್ ಸೈಜ್ ಈರುಳ್ಳಿ, ಒಂದು ಗಡ್ಡೆ ಬೆಳ್ಳುಳ್ಳಿ ಹಾಕ್ಕೊತಾ ಇದ್ದೀನಿ ಇವಾಗ. ಹಾಗೆಯೇ ಮೆಣಸಿನ್ಕಾಯಿ ಖಾರಕ್ಕೆ ತಕ್ಕಷ್ಟು ಹಾಕ್ಕೊಳ್ಬೇಕಾಗುತ್ತೆ. ನಾನು ಇಲ್ಲಿ ಒಂದು ಐದಾರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಕಡಿಮೆನೇ ಮಾಡ್ತಾ ಇರೋದು. ಹಾಗಾಗಿ ಅದಕ್ಕೇ ಒಂದು ಮೂರು ಟೊಮೊಟೊನ ಮೇಲ್ಗಡೆ ಬುಡದ ಭಾಗ ಏನಿರುತ್ತೆ ಅದನ್ನು ತೆಗೆದುಬಿಟ್ಟು ನೀಟಾಗಿ ತೊಳೆದು ತೊಗೊತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ನೀರು ಸೇರಿಸ್ಕೊಳ್ಬೇಕಾಗತ್ತೆ, ಹಾಗೆಯೇ ಸ್ವಲ್ಪ ಎಣ್ಣೆಯನ್ನು ಹಾಕಬೇಕಾಗತ್ತೆ. ಎಣ್ಣೆ ಹಾಕೋದ್ರಿಂದ ನೀಟಾಗಿ ಚೆನ್ನಾಗಿ ಮ್ಯಾಶಾಗಿ ಬೆಂದಿರುತ್ತೆ ಅಂತ ಎಣ್ಣೆ ಹಾಕೋದು. ಈಗ ನೀಟಾಗಿ ಅದನ್ನು ಕ್ಯಾಪ್ ಕ್ಲೋಸ್ ಮಾಡಿ ಬೇಯೋಕ್ಕಿಡೋಣ. ಈಗ ನೋಡಿ, ಗ್ಯಾಸ್ ಹಚ್ಚಿ ಬೇಯೋಕ್ಕೂ ಸಹ ಇಟ್ಟಿದ್ದೀನಿ. ಈ ರೀತಿ ಮಾಡಿಕೊಂಡು ತಿಂದರೆ ಚೆನ್ನಾಗಿರುತ್ತೆ ಸಾಂಬಾರು. ಈಗ ಖಾರಕ್ಕೆ ರುಬ್ಕೊಳ್ಳೋದಕ್ಕೆ ಅಂದ್ಬಿಟ್ಟು ರೆಡಿ ಮಾಡ್ಕೊಂಡಿದ್ದೀನಿ. ತೆಂಗಿನಕಾಯಿ, ಕೊತ್ತಂಬರಿ, ಜೀರಿಗೆ, ಸ್ವಲ್ಪ ಮೆಣಸು ತೊಗೊಂಡಿದ್ದೀನಿ, ಒಂದು ಅರ್ಧ ಈರುಳ್ಳಿ ತೊಗೊಂಡಿದ್ದೀನಿ, ಸ್ವಲ್ಪ ಹುಣಸೆಹಣ್ಣು ನೆನೆಸಿಟ್ಕೊಂಡಿದ್ದೀನಿ. ಇದಕ್ಕೆ ತೆಂಗಿನಕಾಯಿ ಕಡಿಮೆ ಹಾಕ್ಕೋಬೇಕು, ಒಂದು ಸ್ವಲ್ಪ ಹಾಕ್ಕೊಬೇಕು ತೆಂಗಿನಕಾಯಿ, ಜಾಸ್ತಿ ಆದರೆ ಚೆನ್ನಾಗಿರಲ್ಲ. ರುಬ್ಕೊಳ್ಳೋದಕ್ಕೆ ಅಂದ್ಬಿಟ್ಟು ಇಷ್ಟನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಈಗ ರುಬ್ಕೊಳ್ಳೋದನ್ನು ನೋಡೋಣ. ಈಗ ತೆಂಗಿನಕಾಯಿ ಮತ್ತು ಜೀರಿಗೆ ಒಂದು ಒಂದೂವರೆ ಟೀ ಸ್ಪೂನಷ್ಟು ಹಾಕ್ಕೊಳ್ಳಿ. ಜೀರಿಗೆ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ ಇದಕ್ಕೆ. ಹಾಗೆಯೇ ಒಂದು ಎಂಟರಿಂದ ಹತ್ತು ಕಾಳು ಮೆಣಸನ್ನು ತೊಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊಂಡಿದ್ದೀನಿ. ಟೊಮೊಟೊ ಆಲ್ರೆಡಿ ಜಾಸ್ತಿ ಹಾಕಿರೋದ್ರಿಂದ ಹುಣಸೆಹಣ್ಣು ಸ್ವಲ್ಪ ಕಡಿಮೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಇದಕ್ಕೆ. ಹುಣಸೆಹಣ್ಣು ಜಾಸ್ತಿ ಹಾಕ್ಕೋಂಗಿಲ್ಲ, ಆದರೂ ಹುಣಸೆಹಣ್ಣು ಇದ್ದರೆ ಸ್ವಲ್ಪ ಟೇಸ್ಟ್ ಇರುತ್ತೆ ಅಂದ್ಬಿಟ್ಟು ನಾನು ಹುಣಸೆಹಣ್ಣು ಹಾಕ್ತೀನಿ. ಕೆಲವರು ಹುಣಸೆಹಣ್ಣು ಹಾಕ್ದೇನೂ ಮಾಡ್ಕೊಳ್ತಾರೆ. ಈಗ ಚೆನ್ನಾಗಿ ಮ್ಯಾಶ್ ಆಗಿ ಬೆಂದಿದೆ. ಇದು ರುಬ್ಬೋ ಥರ ಬೆಂದಿರಬೇಕು ಕಾಳು. ಹಾಗಾಗಿ ಮ್ಯಾ ನೋಡಿ ಇಲ್ಲಿ ಬೆಂದಿದೆ. ನಾನು ಮ್ಯಾಶ್ ಮಾಡಲ್ಲ, ಇದನ್ನು ರುಬ್ಕೊಳ್ತೀನಿ. ಈಗ ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ ಏನಿದೆ ಅದು ಸಪ್ರೇಟಾಗಿ ತೆಗೆದುಬಿಟ್ಟಿದ್ದೀನಿ. ತೆಗೆದುಬಿಟ್ರು ಟೊಮೊಟೊದಲ್ಲಿ ಮತ್ತು ಚೆನ್ನಾಗಿ ನೀರು ಹಿಂಡಬೇಕು. ಈರುಳ್ಳಿ, ಟೊಮೊಟೊ ಮತ್ತು ಎಲ್ಲ ನೀರು ಸೇರಿಕೊಂಡಿರುತ್ತಲ್ಲ, ಅದೆಲ್ಲ ನೀರೆಲ್ಲ ಚೆನ್ನಾಗಿ ತೆಗಿಬೇಕು. ಈ ಥರ ಸಪ್ ಸಪ್ರೇಟ್ ಮಾಡ್ಕೊಳ್ಬೇಕು. ನೋಡಿ, ಇವಾಗ ತೆಗೆದ್ಬಿಟ್ಟು ಅದನ್ನು ಸೈಡ್ಗೆ ಇಡ್ತಾ ಇದ್ದೀನಿ. ರುಬ್ಬೋದಕ್ಕೆ ಏನು ಹಾಕ್ಕೊಂಡಿದ್ದೆ ಇದಕ್ಕೇ ಈಗ ಮೆಣಸಿನ್ಕಾಯಿ ಬೇಯಿಸ್ಕೊಂಡಿದ್ನಲ್ವ, ಅದನ್ನು ಕೂಡ ಹಾಕ್ಕೊಂಡು ಇದನ್ನು ಫಸ್ಟು ಚೆನ್ನಾಗಿ ರುಬ್ಕೊಂಬರ್ಬೇಕು ನುಣ್ಣಗೆ. ಈಗ ರುಬ್ಬಿದ್ದೆಲ್ಲ ಆಗಿದೆ. ಈಗ ಸಪ್ರೇಟಾಗಿ ಏನು ತೆಗೆದಿಟ್ಕೊಂಡಿದ್ದೋ ಟೊಮೊಟೊ, ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಏನು ತೆಗೆದಿಟ್ಕೊಂಡಿದ್ವಿ ಅದನ್ನು ಕೂಡ ಚ ಹಾಕ್ಬಿಟ್ಟು ಇವಾಗ ಚೆನ್ನಾಗಿ ನುಣ್ಣಗೆ ಮಾಡೋಂಗಿಲ್ಲ, ಇದು ತರ್ತರಿಯಾಗಿ ರುಬ್ಕೊಂಬರ್ಬೇಕಾಗತ್ತೆ.
ಈಗ ಅದು ಕೂಡ ರುಬ್ಬಿದ್ದಾಯಿತು. ರುಬ್ಬಿರೋದನ್ನು ಈಗ ನೀರು ಸಪ್ ರುಬ್ಬಿಟ್ಕೊಂಡಿದ್ದಲ್ವ ನಾವು ಇವಾಗ ತೊಗರಿಬೇಳೆ ರುಬ್ಬಿಟ್ಕೊಂಡಿದ್ವಲ್ಲ, ಈಗ ಇದಕ್ಕೇನ ಖಾರ ಹಾಕಬೇಕು. ಅದಕ್ಕಿಂತ ಮೊದಲು ತೊಗರಿಬೇಳೆನ ನಾವು ಸಪ್ರೇಟಾಗಿ ತಕ್ಕೊಂಬಿಡ್ಬೇಕು ರುಬ್ಬೋದಕ್ಕೆ. ಆ ನೀರು ಏನು ಉಳಿದಿರುತ್ತಲ್ವ, ಆ ನೀರಿಗೆ ರುಬ್ಬಿರೋ ಖಾರವನ್ನು ಹಾಕಬೇಕಾಗುತ್ತೆ. ಈಗ ನೋಡಿ ಸಪ್ರೇಟಾಗಿ ತೆಗಿತಾ ಇದ್ದೀನಿ ತೊಗರಿಬೇಳೆ ಎಲ್ಲ. ಸ್ವಲ್ಪ ನಂಚೋದಕ್ಕೆ ಅಂದ್ಬಿಟ್ಟು ಹಾಗೆ ಬಿಟ್ಟರೂ ಆಗುತ್ತೆ. ನಾನೆಲ್ಲ ತೆಗೆದಿದ್ದೀನಿ, ಎಲ್ಲೋ ಒಂದೊಂದಿದೆ ಅಷ್ಟೇ ಇವಾಗ. ಈಗ ನೋಡಿ ಎಲ್ಲ ತೆಗೆದುಬಿಟ್ಟಿದ್ದೀನಿ ನಾನು. ಈ ರೀತಿ ರುಬ್ಕೊಂಡು ಹಾಕೋದ್ರಿಂದ ಟೇಸ್ಟು ಚೆನ್ನಾಗಿರುತ್ತೆ, ಮ್ಯಾಶ್ ಮಾಡಿದ್ರೆ ಅಷ್ಟು ಚೆನ್ನಾಗಿರಲ್ಲ. ಹಾಗಾಗಿ ಈಗ ರುಬ್ಕೊಂಡು ಬಂದಿದ್ನಲ್ಲ ಮೊದಲು ಖಾರ, ಅದನ್ನು ಈ ನೀರು ಸಪ್ರೇಟಾಗಿ ತೆಗೆದಿಟ್ಕೊಂಡಿದ್ದಿದ್ದು ಏನಿದೆ ಅದಕ್ಕೆ ಹಾಕಿ, ಮತ್ತು ಈಗ ಕಾಳು ತೆಗೆದಿಟ್ಕೊಂಡಿದ್ದೆ ಅಲ್ವ ತೊಗರಿಬೇಳೆ, ಅದನ್ನು ಕೂಡ ರುಬ್ಕೊಂಬರ್ಬೇಕಾಗುತ್ತೆ. ಈ ರೀತಿ ಮಾಡ್ಕೊಂಡು ತಿನ್ನೋದ್ರಿಂದ ದೋಸೆಗೆ, ಚಪಾತಿಗೆ, ಮುದ್ದೆಗೆ, ಅನ್ನಕ್ಕೆ ಎಲ್ಲದಕ್ಕೂ ಬೆಸ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ತುಂಬ ಟೇಸ್ಟಿಯಾಗಿ ಬರುತ್ತೆ ಇದು ಈ ಥರ ಸಾರು. ನಾನು ಯಾವಾಗಲಾದರೂ ಒಂದೊಂದು ಸಲ ಮಾಡ್ತಾ ಇರ್ತೀನಿ. ಈಗ ನೋಡಿ ರುಬ್ಬಿರೋದೆಲ್ಲ ಅದಕ್ಕೆ ಹಾಕಿ ಈಗ ತೊಗರಿಬೇಳೆನ ರುಬ್ಕೊಂಬರೋಣ. ಈ ರೀತಿ ಮಾಡೋದ್ರಿಂದ ಮುದ್ದೆನೂ ಹೊಟ್ಟೆ ತುಂಬ ತಿನ್ಬೋದು. ಯಾಕಂದರೆ ಹುಳಿ ಸಾಂಬಾರು ಮಾಡಿದ್ರೆ ತೊಗರಿಬೇಳೆಲಿ ಅಷ್ಟು ಸೇರಲ್ಲ. ಹಾಗಾಗಿ ಈ ರ ಈ ರೀತಿ ಮಾಡ್ಕೊಂಡು ತಿನ್ನೋದ್ರಿಂದ ತೊಗರಿಬೇಳೆಲಿ ಚೆನ್ನಾಗಿ ನಾವು ತಿನ್ಬೋದು. ಇನ್ನೊಂದು ಸಲ ಮಾಡಿ ತಿನ್ನೋಣ ಅಂತ ಅನಿಸುತ್ತೆ, ಆ ರೀತಿ ಟೇಸ್ಟಾಗಿ ಬಂದಿರುತ್ತೆ. ನಾನು ಜಾಸ್ತಿ ಇಷ್ಟಪಡ್ತೀನಿ ಈ ಸಾರನ್ನು. ಮಕ್ಕಳು ಕೂಡ ಅಷ್ಟೇ ಜಾಸ್ತಿ ಇಷ್ಟಪಡ್ತಾರೆ. ಇದಕ್ಕೆ ಚಪಾತಿ, ರೊಟ್ಟಿ, ದೋಸೆ ಮಾಡಿಕೊಟ್ರೆ ಚೆನ್ನಾಗಿ ತಿಂತಾರೆ ಮಕ್ಕಳು. ಹಾಗಾಗಿ ಜಾಸ್ತಿ ಇದನ್ನು ಮಾಡ್ತಾ ಇರ್ತೀನಿ. ಹುಳಿ ಸಾಂಬಾರು ಸ್ವಲ್ಪ ಕಡಿಮೆನೇ. ಈಗ ತೊಗರಿಬೇಳೆ ಏನು ರುಬ್ಕೊಂಬಂದಿದ್ವಿ ಅದನ್ನು ಹಾಕಿ ನೀಟಾಗಿ ಕಲಿಸ್ಕೊಳ್ಳೋಣ. ಇದಕ್ಕೆ ನೀರು ಸಹ ಸೇರಿಸ್ಕೊಬೋದು, ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀವು. ಈಗ ಕೊತ್ತಂಬರಿ ಹಾಕಿ ರುಬ್ತಾ ಇದ್ದೀನಿ ಲಾಸ್ಟಲ್ಲಿ ತೊಗರಿಬೇಳೆ ಜೊತೆಗೇ. ಇದು ಕೂಡ ದಪ್ಪ ದಪ್ಪ ತರಿ ತರಿಯಾಗಿ ರುಬ್ಕೊಂಬರ್ಬೇಕಾಗುತ್ತೆ. ಜಾಸ್ತಿ ನುಣ್ಣಗೆ ಮಾಡಿದ್ರೆ ಆ ಕೊತ್ತಂಬರಿ ಎಲ್ಲ ನುಣ್ಣಗಾಗ್ಬಿಡುತ್ತೆ, ಚೆನ್ನಾಗಿರಲ್ಲ. ಇದು ತರಿ ತರಿಯಾಗಿದ್ರೇ ಚೆನ್ನಾಗಿ ಟೇಸ್ಟ್ ಇರುತ್ತೆ ಅಂತಲೇ ಹೇಳ್ಬೋದು. ಈಗ ನೋಡಿ ರುಬ್ಬಿದೆಲ್ಲ ಆಗಿದೆ. ಅದಕ್ಕೆ ನೀರು ಕೂಡ ಸೇರಿಸ್ಕೊತಾ ಇದ್ದೀನಿ. ಅದ್ರ ಜೊತೆಗೇ ನೀರು ಎಷ್ಟು ಬೇಕೋ ಅಷ್ಟು ಸೇರಿಸ್ಕೊಂಡು ನೀವು ಕನ್ಸಿಸ್ಟೆನ್ಸಿ ನೋಡಿಕೊಂಡು ಉಪ್ಪು ಚೆಕ್ ಮಾಡ್ಕೋಬೇಕು. ಈಗ ಉಪ್ಪು ಹಾಕಿದ್ದೀನಿ. ಬೇಯ್ತಿರ್ಬೇಕಾದ್ರೆ ಉಪ್ಪು ನೀವು ಚೆಕ್ ಮಾಡ್ಕೊಬೋದು. ಇವಾಗೆ ನಾನು ಒಂದೇ ಸಲ ಉಪ್ಪು ಹಾಕ್ಬಿಟ್ಟಿದ್ದೀನಿ. ಈಗ ನೋಡಿ ಬೇಯೋದಕ್ಕೂ ಇಟ್ಟಿದ್ದೀನಿ ಆಲ್ರೆಡಿ. ಇದು ಸ್ವಲ್ಪ ಮಂದನೇ ಇರಬೇಕು, ನೀರಾದರೆ ಚೆನ್ನಾಗಿರಲ್ಲ, ಸ್ವಲ್ಪ ಗಟ್ಟಿನೇ ಇರಬೇಕು. ಯಾಕಂದರೆ ಮುದ್ದೆ ತಿನ್ನೋಕೆ ಚೆನ್ನಾಗಿರುತ್ತೆ ಇದು. ನೀರಾದರೆ ನೀರು ನೀರು ತಿನ್ನೋ ಥರ ಆಗುತ್ತೆ. ಹಾಗಾಗಿ ಈಗ ಅದಕ್ಕೆ ಸ್ವಲ್ಪ ಒಗ್ಗರಣೆ ಕೊಡಬೇಕಲ್ವಾ, ಹಾಗಾಗಿ ಒಗ್ಗರಣೆಗೆ ಇಟ್ಕೊತಾ ಇದ್ದೀನಿ. ಇಲ್ಲಿ ಒಗ್ಗರಣೆಗೆ ಅಂದ್ಬಿಟ್ಟೇ ಸಪ್ರೇಟಾಗಿ ಬಟ್ಲನ್ನು ಇಟ್ಬಿಟ್ಟಿದ್ದೀನಿ ಒಗ್ಗರಣೆಗೆ. ಹಾಗಾಗಿ ಅದೇ ಬಟ್ಲಲ್ಲೇ ನಾನು ಒಗ್ಗರಣೆಗೆ ಹಾಕ್ಕೊಂತೀನಿ. ಲಾಸ್ಟ್ ಲಾಸ್ಟಲ್ಲೆಲ್ಲ ಕಪ್ಪಾಗಿರುತ್ತಲ್ವ, ಹಾಗಾಗಿ ಅದಕ್ಕೆ ಸಪ್ರೇಟಾಗಿ ಇಟ್ಕೊಂಬಿಟ್ಟಿದ್ದೀನಿ ಇದನ್ನು. ಇದಕ್ಕೆ ಕಾದ್ಮೇಲೆ ಬಟ್ಲು ಕಾದ್ಮೇಲೆ ಅದಕ್ಕೆ ಎಣ್ಣೆ ಹಾಕಿ ಎಣ್ಣೆನೂ ಕಾಯಿಸ್ಕೊಂಡು ಸ್ವಲ್ಪ ಸಾಸಿವೆ ಹಾಕೋಣ. ಅದು ಚಿಟಪಟ ಅಂತ ಅಂದಮೇಲೆ ಈರುಳ್ಳಿ ಹಾಕಬೇಕಾಗುತ್ತೆ.
ಈರುಳ್ಳಿ ಆದಮೇಲೆ ಕರಿಬೇವು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಅದರಲ್ಲೇ ಚೆನ್ನಾಗಿ ಫ್ರೈ ಮಾಡಿಬಿಡ್ಬೇಕು. ಅದರಲ್ಲೇ ಸಾಂಬಾರಲ್ಲಿ ಸ್ವಲ್ಪ ಅಷ್ಟಕ್ಕಷ್ಟೇ ಬೇಯೋದು. ಹಾಗಾಗಿ ನಾನು ಎಣ್ಣೆಲೇ ಫ್ರೈ ಮಾಡಿ ಹಾಕ್ಬಿಡ್ತೀನಿ ಒಂದೇ ಸಲ. ಈಗ ನೋಡಿ ಫ್ರೈ ಮಾಡ್ತಾಯಿದ್ದೀನಿ. ಈ ರೀತಿ ಮಾಡ್ಕೊಂಡು ತಿನ್ನೋದ್ರಿಂದ ಸ್ನೇಹಿತರೆ ಊಟ ಮಾಡೋದಕ್ಕೂ ಬೇಜಾರು ಅನಿಸಲ್ಲ, ಮುದ್ದೆಗೆಲ್ಲ ಚೆನ್ನಾಗಿರುತ್ತೆ, ರೊಟ್ಟಿಗೆ ಚಪಾತಿಗೆ ಎಲ್ಲದಕ್ಕೂ ಕಾಂಬಿನೇಷನ್ ಸೂಪರಾಗಿದೆ ಅಂತಲೇ ಹೇಳ್ಬೋದು. ನೋಡಿ ಈಗ ಅದನ್ನು ಹಾಕಿ ಚೆನ್ನಾಗಿ ಕಲಿಸ್ಕೊಂಡು ಟೇಸ್ಟು ಕೂಡ ಇವಾಗಲೇ ಚೆಕ್ ಮಾಡ್ಕೊಳ್ಬೋದು ನೀವು. ನೀಟಾಗಿ ತಿರುಗಿಸ್ಕೊಳ್ತಾ ಇರ್ಬೇಕು ಅವಾಗವಾಗ. ಬೇಯ್ತಾ ಇರಬೇಕಾದ್ರೆ ತಳ ಅಂಟೋ ಚಾನ್ಸಸ್ಸು ಇರುತ್ತೆ. ಯಾಕಂದರೆ ತೊಗರಿಬೇಳೆ ತರಿ ತರಿಯಾಗಿ ರುಬ್ಬಿರ್ತೀವಲ್ವ, ಕೆಳಗಡೆ ಅದು ಕೂತ್ಬಿಟ್ಟಿರುತ್ತೆ ಹೋಗಿ. ಹಾಗಾಗಿ ಚೆನ್ನಾಗಿ ನೀಟಾಗಿ ಮಿಕ್ಸ್ ಮಾಡ್ತಾ ಇರಬೇಕು. ಇಲ್ಲಿ ನೊರೆ ಬೇಯ್ತಾ ಬೇಯ್ತಾ ನೊರೆ ಏನು ಕಾಣಿಸ್ತಾ ಇದೆ ಅದೆಲ್ಲ ನೀಟಾಗಿ ಹೋಗ್ಬಿಡ್ಬೇಕು. ಅಲ್ಲಿವರೆಗೂ ಬೇಯಿಸ್ಕೊಳ್ಬೇಕಾಗುತ್ತೆ. ಆವಾಗ ಸ್ವಲ್ಪ ಕನ್ಸಿಸ್ಟೆನ್ಸಿ ಬಂದಿರುತ್ತೆ ಮಂದಗೆ. ಹಾಗಾಗಿ ಈಗ ನೋಡಿ ಚೆನ್ನಾಗಿ ಬೇಯ್ತಾ ಇದೆ. ಇಷ್ಟೇ ಸಾಂಬಾರು ಮುಗೀತು. ಇದಕ್ಕೆ ನೀವು ಏನಕ್ಕೆ ಬೇಕಾದರೂ ಹಾಕ್ಕೊಂಡು ತಿನ್ಬೋದು. ನಾನು ಜಾಸ್ತಿ ಮುದ್ದೆ ಮಾಡ್ತೀನಿ, ಮಕ್ಳಿಗೂ ರೈಸಿಗೆ ಹಾಕ್ಕೊಡ್ತೀನಿ ಜಾಸ್ತಿ. ಹಾಗಾಗಿ ಅವರು ರೊಟ್ಟಿ ಚಪಾತಿ ಸ್ವಲ್ಪ ಕಡಿಮೆನೇ ನಾನು ಕೊಡೋದು, ಯಾಕಂದರೆ ಹೊಟ್ಟೆ ತುಂಬ ಇರಲ್ಲ ಅನ್ನೋದಕ್ಕೋಸ್ಕರ ನಾನು ರೈಸೇ ಜಾಸ್ತಿ ಕೊಡೋದು. ಹಾಗಾಗಿ.